ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ಕಾಂಗ್ರೆಸ್ಸಿನ ಪವರ್ ಸೆಂಟರ್ ಸೋನಿಯಾ ಗಾಂಧಿಯನ್ನ ಅವರದ್ದೇ ಪಕ್ಷದಲ್ಲಿ ಗೃಹ ಸಚಿವರಾಗಿದ್ದ p chidambaram ಜೈಲಿಗೆ ಕಳಿಸೋಕೆ ಪಣವನ್ನ ತೊಟ್ಟಿದ್ದಾರೆ. ಮೋದಿ ಸರ್ಕಾರ ಮಾಡೋಕೆ ಆಗದ ಕೆಲಸವನ್ನ ಅವರು ಮಾಡ್ತಾ ಇದ್ದಾರೆ. ನಿಜ ಭಾರತೀಯರ ಆಸೆಯನ್ನು ಈಡೇರಿಸೋಕೆ p chidambaram ಕಾಂಗ್ರೆಸ್ಸಿನ ಜಾತಕವನ್ನ ಬಿಚ್ಚಿಡೋಕೆ ಶುರು ಮಾಡಿಕೊಂಡಿದ್ದಾರೆ. ಅದರಲ್ಲೂ ಈಗ ಅದೇ ಕಾಂಗ್ರೆಸ್ಸಿನ ಮತ್ತೊಂದು ಕರ್ಮಕಾಂಡವನ್ನ ಅವರು ತೆಗೆದು ಜನರ ಮುಂದೆ ಇಟ್ಟಿದ್ದಾರೆ. ಜೊತೆಗೆ ಇನ್ನೂ ಬಹಳಷ್ಟು ಸತ್ಯಗಳು ಹೊರಗೆ ಬರುತ್ತವೆ ಅನ್ನೋ ಎಚ್ಚರಿಕೆಯನ್ನ ಮೇಡಮ್ ಸೋನಿಯಾ ಅವರಿಗೆ ರವಾನೆ ಮಾಡ್ತಾ ಇದ್ದಾರೆ. ಹಾಗಾದ್ರೆ p chidambaram ತೆರೆದು ಇಡ್ತಾ ಇರೋ ಕಾಂಗ್ರೆಸ್ಸಿನ ಎರಡನೇ ಚಿದಂಬರ ರಹಸ್ಯ ಏನು? ಆದ್ರೂ rahul gandhi ಸೈಲೆಂಟ್ ಆಗಿರೋದು ಯಾಕೆ? ಅದಕ್ಕೂ ಸೋನಿಯಾ ಜೈಲಿಗೆ ಹೋಗೋದಕ್ಕೂ ಸಂಬಂಧ ಏನು? ಇಲ್ಲಿ ಪ್ರಧಾನಿ ಮೋದಿ ಎಲ್ಲವನ್ನ ಮಾಡಿಸ್ತಾ ಇದ್ದಾರಾ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಹಣ ಸಂಪಾದನೆಗೆ ಹೋರಾಟವನ್ನು ಮಾಡ್ತಾ ಇದ್ದೀರಾ ಅಥವಾ ಹೊಸ ವೃತ್ತಿ ಅವಕಾಶಗಳನ್ನು ಹುಡುಕ್ತಾ ಇದ್ದೀರಾ? ಯೂಟ್ಯೂಬ್ನಲ್ಲಿ ಹಣವನ್ನು ಗಳಿಸೋ ಗುಟ್ಟುಗಳನ್ನು ಕಲಿಯಿರಿ ಮತ್ತು ಯಶಸ್ವಿ ವೃತ್ತಿ ಜೀವನವನ್ನು ರೂಪಿಸಿಕೊಳ್ಳಿ. ಇದೊಂದು ಯೂಟ್ಯೂಬ್ ಮಾಸ್ಟರ್ ಕೋರ್ಸ್, ಮೂರು ದಿನಗಳ ಆಫ್ಲೈನ್ ಕೋರ್ಸ್ ಮತ್ತು ಐದು ದಿನಗಳ ಆನ್ಲೈನ್ ಕೋರ್ಸ್ ಹಾಗೂ ನಲವತ್ತೈದು ದಿನಗಳ ಕಾಲ ಆನ್ಲೈನ್ ಟೆಕ್ನಿಕಲ್ ಸಪೋರ್ಟ್ ಕೂಡ ಸಿಗತ್ತೆ. ದಿನಾಂಕ ಹದಿನೇಳು, ಹದಿನೆಂಟು, ಹತ್ತೊಂಬತ್ತು. ರಿಜಿಸ್ಟ್ರೇಷನ್ಗೆ ಕರೆಯನ್ನು ಮಾಡಿ ಒಂಬತ್ತು ಒಂಬತ್ತು ನಾಲ್ಕು ಐದು ನಾಲ್ಕು ಏಳು ಆರು ಒಂಬತ್ತು ಎರಡು ನಾಲ್ಕು. ಮತ್ತೊಮ್ಮೆ ನಂಬರ್ ನೋಟ್ ಮಾಡಿಕೊಳ್ಳಿ, ಒಂಬತ್ತು ಒಂಬತ್ತು ನಾಲ್ಕು ಐದು ನಾಲ್ಕು ಏಳು ಆರು ಒಂಬತ್ತು ಎರಡು ನಾಲ್ಕು. ಗೆಳೆಯರೇ, ಕಾಂಗ್ರೆಸ್ಸಿನ ಯೌವನ ರಾಜ rahul gandhi ಮತ್ತು sonia gandhi ಅವರು ಪಕ್ಷದಲ್ಲಿರೋ ನಾಯಕರ ಮೇಲೆ ದಬ್ಬಾಳಿಕೆಯನ್ನು ನಡೆಸ್ತಾ ಗುಲಾಮರ ಹಾಗೆ ನಡೆಸಿಕೊಳ್ತಾ ಇದ್ದಾರೆ ಅನ್ನೋದು ಹೊಸ ವಿಷಯ ಅಲ್ಲ. ಹಾಗೆಯೇ ಮಮ್ಮಿ ಸೋನಿಯಾ ಮತ್ತು ಕುಲಪುತ್ರ rahul ಗಾಂಧಿಯ ಕರ್ಮಕಾಂಡ ಒಂದ ಎರಡ, ಅವರ ಮೇಲೆ ಬೇಕಾದಷ್ಟು ಕೇಸುಗಳಿವೆ. ಇದು ಇಡೀ ದೇಶದ ಜನರಿಗೆಲ್ಲ ಗೊತ್ತೇ ಇದೆ. ಆದರೆ ಕೇಂದ್ರ ಸರ್ಕಾರ ಮಾತ್ರ ಯಾವುದೇ ಕ್ರಮಗಳನ್ನು ತೆಗೆದುಕೊಳ್ತಾ ಇಲ್ಲ. ಅದಕ್ಕೆ ಕಾರಣ ಅಂದರೆ congress ಪಕ್ಷ ಆಡಳಿತವನ್ನು ನಡೆಸಿದ ಇಷ್ಟೂ ವರ್ಷಗಳು ಭಾರತದ ವ್ಯವಸ್ಥೆಯನ್ನು ಅವರಿಗೆ ಬೇಕಾದ ರೀತಿಯಲ್ಲಿ ಮಾಡಿಕೊಂಡಿವೆ ಅನ್ನೋದು. ಅದರಲ್ಲೂ ಆ ಪಕ್ಷದಲ್ಲಿರೋ ಕೆಲ ನಾಯಕರು rahul gandhi ಮತ್ತು sonia gandhi ಮೇಲಿಂದ ಬಂದಿರೋ ದೇವರುಗಳು ಅನ್ನೋ ಹಾಗೆ ಮಾತಾಡ್ತಾ ಇರ್ತಾರೆ. ನಮ್ಮ ಜನರು ಮೋದಿ ಅವರು ಪ್ರಧಾನಿಯಾಗಿದ್ದಾರೆ, ಆದರೂ ಅಮ್ಮ ಮಗನನ್ನ ದೇಶದಿಂದ ಹೊರಗೆ ಹಾಕೋಕೆ ಆಗ್ತಾ ಇಲ್ಲ, rahul gandhi ಭಾರತದ ಪ್ರಜೆಯೇ ಅಲ್ಲ ಅಂತಿದ್ದಾರೆ. ಇಲ್ಲಿ ಭಾರತದ ಪ್ರಜೆಯೋ ಅಲ್ವೋ ಅನ್ನೋದು ಮ್ಯಾಟರ್ ಆಗ್ತಾ ಇಲ್ಲ. ಒಂದು ವೇಳೆ ಅಂತಹ ನಿರ್ಧಾರವನ್ನು ಮೋದಿ ಸರ್ಕಾರ ಮಾಡಿದ್ದೇ ಆದರೆ rahul gandhi ಮತ್ತು ವಿದೇಶಿ ಶಕ್ತಿಗಳು ಸೇರಿ ಭಾರತದಲ್ಲಿ ದಂಗೆಯನ್ನು ಎಬ್ಬಿಸೋಕೆ ಈಗಾಗಲೇ ತಯಾರಿಯನ್ನು ಮಾಡಿಕೊಂಡಿವೆ. ಅದು ಇತ್ತೀಚಿನ ದಿನಗಳಲ್ಲಿ ಭಾರತದಲ್ಲಿ ನಡೀತಾ ಇರೋ ಕೆಲವೊಂದು ಘಟನೆಗಳನ್ನು ನೋಡ್ತಾ ಇದ್ರೆ ಗೊತ್ತಾಗ್ತಾ ಇದೆ. ಅದಕ್ಕೆ ಮೋದಿ ಸರ್ಕಾರ ಅದೇನೇ ಇದ್ರೂ ನ್ಯಾಯಾಲಯದಲ್ಲೇ ತೀರ್ಮಾನ ಆಗಲಿ ಅಂತ ಸುಮ್ಮನೆ ಇದ್ದಾರೆ.
ಅದರಲ್ಲೂ ಎರಡ್ ಸಾವಿರದ ಹದಿನಾಲ್ಕರಿಂದ ಇಲ್ಲಿಯವರೆಗೂ ಬಹಳಷ್ಟು congress ನಾಯಕರು ರಾಜೀನಾಮೆಯನ್ನ ಕೊಟ್ಟಿದ್ದಾರೆ. congress ಪಕ್ಷದ ಚಿತ್ರಣವನ್ನು ನೋಡ್ತಾ ಇದ್ರೆ ಎಲ್ಲವೂ ಚಿತ್ರಾನ್ನ ಆಗಿ ಹೋಗಿದೆ. ಇಲ್ಲಿ ರಾಜೀನಾಮೆಯನ್ನ ಕೊಟ್ಟ ಎಲ್ಲರೂ ಹೇಳ್ತಾ ಇರೋದು rahul gandhi ಒಬ್ಬ ತಲೆ ಕೆಟ್ಟವನ ಹಾಗೆ congress ಪಕ್ಷದ ಹಿರಿಯ ನಾಯಕರನ್ನ ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ, ಅವರಿಗೆ ಮರ್ಯಾದೆಯನ್ನ ಕೊಡ್ತಾ ಇಲ್ಲ. ಜೊತೆಗೆ rahul gandhi ಅವರ ಹಾಗೆ ಇರೋ ಯೂತ್ ಆಗಿರೋ ಹೊಸದಾದ ತಂಡವನ್ನ ಮಾಡಿಕೊಳ್ತಾ ಇದ್ದಾರೆ ಅನ್ನೋದು. ಇನ್ನು ಕೆಲವರು rahul gandhi ಅವರಿಗೆ ಬೇಕಾದವರನ್ನ ಮಾತ್ರ ಮುಂದಕ್ಕೆ ಕರ್ಕೊಂಡು ಬಂದು ಪ್ರಚಾರವನ್ನ ಮಾಡೋಕೆ ನಿಂತಿದ್ದಾರೆ. ಅದು ಅವರಿಗೆ ಸರಿಯಾಗಿ ಗುಲಾಮಗಿರಿಯನ್ನ ಮಾಡೋರು ಬೇಕು. ಇಲ್ಲಿ ಯಾರ ಅಭಿಪ್ರಾಯಗಳನ್ನು ತೆಗೆದುಕೊಳ್ಳೋದೇ ಇಲ್ಲ, ಅದಕ್ಕೆ ಬೆಲೆಯೂ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಯೂತ್ ಅಂದ್ರೆ ಏನು, ಮೂವತ್ತು ವರ್ಷ ನಲವತ್ತು ವರ್ಷದವರಲ್ಲ, ಎಂಬತ್ತು ವರ್ಷ ಆದ್ರೂ ಪರವಾಗಿಲ್ಲ. ಇಲ್ಲಿ ಈ ನಕಲಿ ಗಾಂಧಿ ಕುಟುಂಬದ ಗುಲಾಮಗಿರಿಯನ್ನು ಮಾಡಬೇಕು ಅಷ್ಟೇ. ಅದರಲ್ಲೂ congress ಬಿಟ್ಟು ಹೋದವರ ಲಿಸ್ಟು ತುಂಬ ದೊಡ್ಡದು. ಅದರಲ್ಲಿ ಅಸ್ಸಾಂನ ಸಿ ಎಂ ಹಿಮಂತ್ ಬಿಸ್ವಾ ಶರ್ಮಾ, ಜ್ಯೋತಿರಾದಿತ್ಯ ಶಿಂದೆ, ಗುಲಾಂ ನಬಿ ಆಜಾದ್, ಕಪಿಲ್ ಸಿಬಲ್, ಕ್ಯಾಪ್ಟನ್ ಅಮರೇಂದ್ರ ಸಿಂಗ್, ಜಿತಿನ್ ಪ್ರಸಾದ್, ಹೀಗೆ ಬೇಕಾದಷ್ಟು ನಾಯಕರು ಇದ್ದಾರೆ. ಇದಾದ ನಂತರ ಕಳೆದ ಒಂದೂವರೆ ವರ್ಷದಲ್ಲೇ ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಇನ್ನು ಕೆಲ ನಾಯಕರು ನಕಲಿ ಗಾಂಧಿ ಕುಟುಂಬದ ವಿರುದ್ಧವೇ ರೊಚ್ಚಿಗೆದ್ದು ತೊಡೆಯನ್ನು ತಟ್ಟೋಕೆ ಶುರು ಮಾಡಿಕೊಂಡಿದ್ದಾರೆ. ಅದರಲ್ಲಿ ಅವರ ಟಾರ್ಗೆಟ್ ಮಿಸ್ಟರ್ rahul gandhi ಅಲ್ಲ, ಬದಲಾಗಿ ಮಮ್ಮಿ sonia gandhi. ಏನೋಪ್ಪ, ಈ ಹಳೆಯ congress ನಾಯಕರೆಲ್ಲ ಸೇರಿ congress ಪಕ್ಷದ ಅಂತಿಮ ಯಾತ್ರೆಗೆ ತಯಾರಿಯನ್ನ ಮಾಡ್ತಾ ಇದ್ದಾರೆ ಅನ್ಸುತ್ತೆ. ಅದು ಆಗಿಲ್ಲ ಅಂದ್ರೆ congress ಪಕ್ಷದಿಂದ ನಕಲಿ ಗಾಂಧಿಗಳನ್ನೇ ಹೊರಗೆ ಹಾಕೋ ಸಿದ್ಧತೆ ಆಗ್ತಾ ಇದೆಯಾ? ಇದಕ್ಕೆಲ್ಲ ಇತ್ತೀಚೆಗೆ ನಡೀತಾ ಇರೋ ಒಂದಷ್ಟು ಘಟನೆಗಳು ಪುಷ್ಟಿಯನ್ನ ಕೊಡ್ತಾ ಇವೆ. ಅಂಥದ್ರಲ್ಲಿ ದೊಡ್ಡ ಘಟನೆ ಅಂದ್ರೆ congress ಮತ್ತು ಗಾಂಧಿ ಕುಟುಂಬಕ್ಕೆ ನಾಯಿಗಿಂತ ಹೆಚ್ಚು ನಿಯತ್ತಾಗಿ ಇದ್ದವರು p chidambaram. ನಮ್ಮ ರಾಜ್ಯದಲ್ಲಿ ಡಿ ಕೆ ಶಿವಕುಮಾರ್ ಹೇಗಿದ್ದಾರೋ ಅದಕ್ಕಿಂತ ಹೆಚ್ಚು ನಿಯತ್ತು ಇತ್ತು. ಇದೇ p chidambaram ಕೆಲವು ದಿನಗಳ ಹಿಂದೆ ಹೇಳಿಕೆಗಳನ್ನ ಕೊಟ್ಟಿದ್ರು. ಅವೆರಡು ಹೇಳಿಕೆಗಳು ನಕಲಿ ಗಾಂಧಿಯ ಕುಟುಂಬದ ಬುಡಕ್ಕೆ ಬೆಂಕಿಯನ್ನ ಇಡ್ತಾ ಇವೆ. ಆದ್ರೆ p chidambaram ಇಲ್ಲಿ rahul gandhiಯ ಬಗ್ಗೆ ಮಾತಾಡ್ಲೇ ಇಲ್ಲ. ಅವರು ಮಾತಾಡಿದ್ದು, ಟಾರ್ಗೆಟ್ ಮಾಡಿದ್ದು ನೇರವಾಗಿ ಇಟಲಿಯ ಮಮ್ಮಿ sonia gandhiಯವರನ್ನ. ಕಳೆದ ಹದಿನೈದು ದಿನಗಳ ಹಿಂದೆ ಮುಂಬೈ ದಾಳಿಯ ಬಗ್ಗೆ ಮಾತನಾಡಿದ್ರು. ಅಲ್ಲಿ ದಾಳಿಯಾದಾಗ ಭಾರತದ ಗೃಹ ಸಚಿವಾಲಯ ಪಾಕಿಸ್ತಾನಕ್ಕೆ ಸರಿಯಾದ ಪಾಠವನ್ನು ಕಲಿಸೋಕೆ ಸಜ್ಜಾಗಿತ್ತು. ಆದರೆ ಅಮೆರಿಕ ಹೇಳಿದ್ದನ್ನು ಕೇಳಿಕೊಂಡು ಅದಕ್ಕೆ ಆಗಿನ ಪ್ರಧಾನಿ manmohan singh ಸರ್ಕಾರ ಒಪ್ಪಿಗೆಯನ್ನ ಕೊಡ್ಲಿಲ್ಲ ಅಂತ. ಆಗ ಗೃಹ ಸಚಿವರಾಗಿದ್ದು ಬೇರೆ ಯಾರೋ ಅಲ್ಲ,
ಅವರದ್ದೇ congress ಪಕ್ಷದವರೇ.
ಇಲ್ಲಿ ಪ್ರಧಾನಿ ಮಾತ್ರ manmohan singh ಅನ್ನೋದು ನಿಜ. ಆದರೆ ನಿಜವಾದ ಆಡಳಿತ ಮತ್ತು ಅಧಿಕಾರವನ್ನು ನಡೆಸ್ತಾ ನಿರ್ಧಾರಗಳನ್ನು ತೆಗೆದುಕೊಳ್ತಾ ಇದ್ದದ್ದು ಇಟಲಿಯ ಮಹಾಮಾತೆ sonia gandhi. ಹಿಂಗಿದ್ದಾಗ p chidambaram ನೇರವಾಗಿ ಪವರ್ ಸೆಂಟರ್ ಆಗಿರೋ sonia gandhi ಅವರನ್ನ ಟಾರ್ಗೆಟ್ ಮಾಡಿಕೊಂಡಿದ್ರು. ಆದ್ರೆ ಆಗಲೂ ಕೆಲ congress ನಾಯಕರು, ಅಯ್ಯೋ ಈ p chidambaram ಮೇಲೆ ಕೇಸುಗಳಿದಾವೆ, ಅದಕ್ಕೆ bjp ಸರ್ಕಾರಕ್ಕೆ ಹೆದರಿಕೊಂಡು ಇಂತಹ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ ಅನ್ನೋದನ್ನ ಹೇಳ್ತಾ ಇದ್ರು. ಅಯ್ಯೋ ಕರ್ಮವೇ, p chidambaram ಮೇಲೆ ಪ್ರಕರಣಗಳು ಇವತ್ತು ನಿನ್ನೆಯೂ ಆಗಿಲ್ಲ. ಈಗಾಗಲೇ ಅವರು ಎರಡ್ ಸಾವಿರದ ಹದಿನಾರರಲ್ಲಿ ಜೈಲಿಗೂ ಹೋಗಿ ಬಂದಿದ್ದಾಗಿದೆ. ಆಗಲೂ ಇಂತಹ ಹೇಳಿಕೆಗಳನ್ನು ಕೊಟ್ಟಿರಲಿಲ್ಲ. ಈಗ ಅದೇ ಚಿದಂಬರಂ ಅವರು ಅದೇ ನಕಲಿ ಗಾಂಧಿ ಕುಟುಂಬದ ಮತ್ತೊಬ್ಬರನ್ನ ಟಾರ್ಗೆಟ್ ಮಾಡಿಕೊಂಡಿದ್ದಾರೆ. ಅದು ಕೂಡ ಭಾರತದ ಉಕ್ಕಿನ ಮಹಿಳೆ ಮಾಜಿ ಪ್ರಧಾನಿ indira gandhi. ಇದನ್ನು ನೋಡ್ತಾ ಇದ್ರೆ sonia gandhi ಅವರಿಗೆ ಕಂಟಕ ಆಗುತ್ತಾ ಅನ್ನೋದನ್ನ ಹೇಳಲಾಗ್ತಾ ಇದೆ. ಇಲ್ಲಿ p chidambaram ಈ ಬಾರಿ operation blue star ಮಾಡಿದ್ದನ್ನ ಖಂಡನೆ ಮಾಡ್ತಾ ಇದ್ದಾರೆ. ಈ operation blue star ಮಾಡಿದ್ದರ ಬಗ್ಗೆ ಒಂದಷ್ಟು ಅನುಮಾನಗಳು ಬಹಳಷ್ಟು ಜನರನ್ನ ಭಾರತದಲ್ಲಿ ಕಾಡುತ್ತವೆ. ಜೊತೆಗೆ ಪ್ರಶ್ನೆಗಳು ಹಾಗೆಯೇ ಉಳಿದುಕೊಂಡಿವೆ. ಅದಕ್ಕೆ ಕಾರಣ ಅಂದ್ರೆ ಅಲ್ಲಿ ಯಾರನ್ನ ಉಗ್ರರು ಅಂತ operation blue star ಮಾಡಿದ್ರೋ ಅವರನ್ನ ಸಾಕಿದ್ದು ಇದೇ indira gandhi. ಹಾಗಾಗಿ indira gandhi ಅವರ ಅವತ್ತಿನ ನಿರ್ಧಾರ ಅದೆಷ್ಟು ಸರಿ ಇತ್ತು ಅಂತ ಗೊತ್ತಿಲ್ಲ. ಈಗ p chidambaram ಕಸೌಲಿಯ ಕಾರ್ಯಕ್ರಮವೊಂದರಲ್ಲಿ operation blue star ನಡೆಸಿದ್ದು ಸರಿ ಇರಲಿಲ್ಲ. golden temple ಒಳಗಿಂದ ಭಯೋತ್ಪಾದಕರನ್ನ ಹೊರಗೆ ತಗೊಂಡು ಬರೋದಕ್ಕೆ ಬೇರೆಯದ್ದೇ ಕ್ರಮಗಳನ್ನು ತೆಗೆದುಕೊಳ್ಳಬಹುದಾಗಿತ್ತು. ಆದರೆ indira gandhi ಅದರ ಬದಲು operation blue star ಮಾಡಿಸಿದ್ರು ಅನ್ನೋದನ್ನ ಹೇಳ್ಕೊಂಡಿದ್ದಾರೆ. ನೇರವಾಗಿ p chidambaram Gandhi ಕುಟುಂಬ ತೆಗೆದುಕೊಂಡಿರೋ ಬಹಳಷ್ಟು ನಿರ್ಧಾರಗಳು ಸರಿ ಇಲ್ಲ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಇದನ್ನೆಲ್ಲ ನೋಡ್ತಾ ಇದ್ರೆ ಚಿದಂಬರಂ ಅನ್ನೋ congress ನಾಯಕ ನಕಲಿ ಗಾಂಧಿ ಕುಟುಂಬದ ವಿರುದ್ಧ ಬಂಡಾಯ ಎದ್ದಿದ್ದಾರಾ ಅನ್ನೋ ಅನುಮಾನಗಳು ಹುಟ್ಟಿಕೊಳ್ತಾ ಇವೆ. ಇದೇ ಸಾವಿರದ ಒಂಬೈನೂರ ಎಂಬತ್ನಾಲ್ಕರ ಸಿಖ್ ದಂಗೆಯ ವಿಚಾರಕ್ಕೆ ಎರಡು ಸಾವಿರದ ಆರರಲ್ಲಿ ಜಗದೀಶ್ ಟೈಲರ್ ಅನ್ನೋರನ್ನ ನಿರಪರಾಧಿ ಅಂತ ಬಿಡುಗಡೆಯನ್ನ ಮಾಡಲಾಗಿತ್ತು. ಅದರ ಬಗ್ಗೆ p chidambaram ಪತ್ರಿಕಾಗೋಷ್ಠಿಯನ್ನ ನಡೆಸ್ತಾ ಇದ್ರು. ಅಲ್ಲಿ ಒಬ್ಬ ಸರ್ಕಾರಿ ಅಧಿಕಾರಿಯ ಮೇಲೆ ಶೂ ಎಸೆಯಲಾಗಿತ್ತು. ಆಗ ಪತ್ರಕರ್ತ ಜನರಲ್ ಸಿಂಗ್ ಅಲ್ಲಿದ್ರು. ಮುಂದೆ ಅವರು ಆಮ್ ಆದ್ಮಿಯಿಂದ ಗೆದ್ದು ಶಾಸಕರು ಕೂಡ ಆದ್ರು. ಆಗ ಎರಡ್ ಸಾವಿರದ ಆರರಲ್ಲಿ ಶೂ ಎಸೆದಿದ್ದು ಇದೇ ಪತ್ರಕರ್ತ ಜನರಲ್ ಸಿಂಗ್. ಅದಕ್ಕೆ ಕಾರಣ ಅಂದ್ರೆ ಸಿಖ್ಖರ ಮೇಲೆ ನಡೆದಿದ್ದ ದೌರ್ಜನ್ಯ. ಆಗಲೂ P Chidambaram operation blue star ಬಗ್ಗೆ ಮಾತಾಡಲೇ ಇಲ್ಲ. ಯಾಕಂದ್ರೆ ಆಗ ಅವರಿಗೂ ಎಲ್ಲೋ ನಂಬಿಕೆ ಇತ್ತು ಅನ್ಸುತ್ತೆ, ಮುಂದೆ ಒಂದಲ್ಲ ಒಂದಿನ ಇದೇ ಭಾರತಕ್ಕೆ ನನ್ನನ್ನು ಪ್ರಧಾನಿ ಮಾಡ್ತಾರೆ ಅಂತ. ಆದ್ರೆ ಅದು ಆಗ್ಲಿಲ್ಲ. ಅದಕ್ಕೆ ಕಾರಣ ಅಂದ್ರೆ p chidambaram ಅವರನ್ನ ಪ್ರಧಾನಿ ಮಾಡಿದ್ರೆ ಮೇಡಮ್ sonia gandhi ಮಾತನ್ನ ಕೇಳಲ್ಲ ಅನ್ನೋದು ಆಗಲೇ ಅವರಿಗೆ ಗೊತ್ತಾಗಿತ್ತು. ಅದಾದ ಮೇಲೆ manmohan singh ಅವರನ್ನ ಪ್ರಧಾನಿ ಮಾಡ್ತಾರೆ ಮೇಡಮ್ sonia gandhi. ಇಲ್ಲಿ ಎಲ್ಲರನ್ನ ಕಾಡ್ತಾ ಇರೋ ಪ್ರಶ್ನೆ ಅಂದ್ರೆ ಇಲ್ಲಿಯವರೆಗೂ rahul gandhi ವಿರುದ್ಧ ಎಲ್ಲರೂ ಮಾತಾಡ್ತಾ ಇದ್ರು. ಈಗ ನೋಡಿದ್ರೆ p chidambaram ಸೇರಿ ಕೆಲವರು sonia gandhi ವಿರುದ್ಧ ಮಾತಾಡ್ತಾ ಇದ್ದಾರೆ. ಅದರಲ್ಲೂ p chidambaram madam Sonia ಬಗ್ಗೆ ಮೊದಲ ಸಲ ಮಾತಾಡ್ತಾ ಇದ್ದಾರೆ. ಅದಕ್ಕೆ congress ಪಕ್ಷದ ಒಳಗೆ ಒಂದಷ್ಟು ಮಾತುಗಳು ಕೇಳಿ ಬರೋಕೆ ಶುರುವಾಗಿವೆ. ಅದೇನಂದ್ರೆ ಪಕ್ಷದ ಒಳಗೆ rahul gandhi ಸರ್ವಾಧಿಕಾರ ನಡೀತಾ ಇದೆ ನಿಜ, ಆದರೆ ಪವರ್ ಸೆಂಟರ್ ಮಾತ್ರ sonia gandhi ಅನ್ನೋದನ್ನ ಎಲ್ಲರಿಗೂ ತೋರಿಸೋಕೆ ನಿಂತಿದ್ದಾರೆ. rahul gandhi ಏನನ್ನೇ ಮಾಡಬೇಕು ಅಂದರೂ ಮಮ್ಮಿ ಸೋನಿಯಾಗೆ ಹೇಳ್ತಾರೆ. ಯಾಕಂದ್ರೆ congress ಪಕ್ಷದಲ್ಲಿ ರಾಹುಲ್ ವಿರುದ್ಧವಾಗಿ ಯಾರು ಯಾವಾಗ ಬೇಕಾದರೂ ಮಾತನಾಡ್ತಾರೆ. ಅದೇ ಸೋನಿಯಾ ವಿರುದ್ಧವಾಗಿ ಇಲ್ಲಿಯವರೆಗೂ ಯಾರು ಮಾತನಾಡೋದಿಲ್ಲ. ಜೊತೆಗೆ ಸೋನಿಯಾ ವಿರುದ್ಧದ ಹೇಳಿಕೆಗಳನ್ನು ಕೊಡೋ ಧೈರ್ಯವನ್ನು ಮಾಡಲ್ಲ. ಅಂಥದ್ರಲ್ಲಿ p chidambaram ನೋಡಿದ್ರೆ ಅಂತಹ ಪವರ್ ಸೆಂಟರ್ಗೆ ಕೈ ಹಾಕ್ತಾ ಇದ್ದಾರೆ. ಅವರನ್ನೇ ಜೈಲಿಗೆ ಕಳಿಸೋ ಯೋಚನೆಯನ್ನ ಮಾಡ್ತಾ ಇದ್ದಾರಾ ಅನ್ನೋ ಅನುಮಾನಗಳನ್ನ ಹುಟ್ಟು ಹಾಕ್ತಾ ಇದೆ. ಅದರ ಜೊತೆಗೆ ಸೋನಿಯಾಗೆ ಇದೇ ಚಿದಂಬರಂ ಎಚ್ಚರಿಕೆಯನ್ನ ಕೊಡ್ತಾ ಇದ್ದಾರೆ. ನಕಲಿ ಗಾಂಧಿ ಕುಟುಂಬ ಮತ್ತು congress ಮಾಡಿರೋ ಕರ್ಮಕಾಂಡಗಳು ಬಹಿರಂಗ ಆದ್ರೆ ಮುಖವನ್ನ ತೋರಿಸೋಕೆ ಆಗಲ್ಲ. ಯಾಕಂದ್ರೆ sonia gandhi ಭಾರತಕ್ಕೆ ಅಂದ್ರೆ ಆ ನಕಲಿ ಗಾಂಧಿ ಕುಟುಂಬಕ್ಕೆ ಬಂದ ನಂತರವೇ ಅಲ್ಲಿ indira gandhi ಹತ್ಯೆ, ಸಂಜಯ್ ಗಾಂಧಿ ಅನುಮಾನಾಸ್ಪದ ಸಾವು, ರಾಜೀವ್ ಗಾಂಧಿ ಹತ್ಯೆ ಆಗಿರೋದು. ಜೊತೆಗೆ ಇದೇ sonia gandhi ಅವರ ಅಳಿಯ ಇದ್ದಾರಲ್ಲ, ಅದೇ ರೀ ರಾಬರ್ಟ್ ವಾದ್ರಾ, ಅವರ ತಂದೆ ಸಹೋದರನ ಅನುಮಾನಾಸ್ಪದ ಸಾವು ಆಗಿರೋದು. ಇದರ ಬಗ್ಗೆ ಕೂಡ ಬಹಳಷ್ಟು ಜನರಿಗೆ ಭಾರತದ ಒಳಗೆ ಅನುಮಾನಗಳು ಇದ್ದೇ ಇವೆ. ಯಾವಾಗ ಆ ವಿಷಯಗಳು ಹೊರಗಡೆ ಬರುತ್ತೋ ಗೊತ್ತಿಲ್ಲ. ಸದ್ಯಕ್ಕೆ ಎರಡು ವಿಚಾರಗಳನ್ನು ಮಾತ್ರ p chidambaram ಹೇಳಿದ್ದಾರೆ. ಸದ್ಯಕ್ಕೆ ಅವರು ಎಚ್ಚರಿಕೆಯನ್ನ ನಕಲಿ ಗಾಂಧಿ ಕುಟುಂಬಕ್ಕೆ ಕೊಡ್ತಾ ಇದ್ದಾರೆ. ನಿಮ್ಮನ್ನ ಜೈಲಿಗೆ ಕಳಿಸೋ ತಾಕತ್ತು ನನಗಿದೆ, ಯಾರಿಗೂ ಗೊತ್ತಿಲ್ಲದ ಸತ್ಯಗಳು ನನ್ನ ಬಳಿ ಇವೆ ಅಂತ. ಈಗ ಮೇಡಮ್ ಸೋನಿಯಾ ಚಿದಂಬರಂ ಅವರನ್ನ ಕೂಲ್ ಮಾಡ್ತಾರಾ, ಇಲ್ಲ ಅಂದ್ರೆ ಚಿದಂಬರಂ ಇರೋ ರಹಸ್ಯಗಳನ್ನ ಹೇಳಿ ಹೇಳಿ ಸೋನಿಯಾ ಅವರನ್ನೇ ಜೈಲಲ್ಲಿ ಕೂಲಾಗಿ ಕೂರಿಸ್ತಾರಾ ಅನ್ನೋದನ್ನ ಮುಂದೆ ನೋಡಬೇಕು ಅಷ್ಟೇ. ಇದು ಗೆಳೆಯರೇ, ನಕಲಿ ಗಾಂಧಿಗಳ ವಿರುದ್ಧ, ಅದರಲ್ಲೂ sonia gandhiಯನ್ನ ಜೈಲಿಗೆ ಕಳಿಸೋಕೆ ಚಿದಂಬರಂ ತೊಡೆಯನ್ನು ತಟ್ಟಿ ನಿಂತಿರೋದ್ರ ಕುರಿತಾದ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.